ರಾಜ್ಯ ಸರ್ಕಾರಕ್ಕೆ ಜಾತಿಗಣತಿ ವರಿಗೆ ವರದಿ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸಿಎಂಗೆ ಜಾತಿಗಣತಿ ವರದಿ ಸಲ್ಲಿಸಿದ್ದಾರೆ ಜಯಪ್ರಕಾಶ್ ಹೆಗ್ಡೆ. ವಿಧಾನಸೌಧದಲ್ಲಿ ವರದಿ ಸ್ವೀಕರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ತೀವ್ರ ವಿರೋಧದ ನಡುವೆಯೂ ಕೂಡ ಜಾತಿಗಣತಿ ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರು ಸ್ವೀಕಾರ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಜಾತಿಗಣತಿ ವರದಿ ಇದೀಗ ಸಲ್ಲಿಕೆಯಾಗಿದೆ. ವಿಧಾನಸೌಧಕ್ಕೆ ಆಗಮಿಸಿರುವಂತಹ ಸಿಎಂ ಸಿದ್ದರಾಮಯ್ಯನವರನ್ನ ಜಯಪ್ರಕಾಶ್ ಹೆಗ್ಡೆ ಅವರು ಭೇಟಿಯಾಗಿ ಜಾತಿಗಣತಿ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ತೀವ್ರ ವಿರೋಧದ ನಡುವೆಯೂ, ಅದರಲ್ಲೂ ಕೂಡ ಸ್ವಪಕ್ಷದವರ ವಿರೋಧದ ನಡುವೆಯೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಜಾತಿಗಣತಿ ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ಕೆಲ ಹೊತ್ತಿನ ಮುಂಚಿತವಾಗಿ ಸಿಎಂ ಸಿದ್ದರಾಮಯ್ಯನವರು ವಿಧಾನಸೌಧಕ್ಕೆ ಆಗಮಿಸಿದ್ರು. ಈ ವೇಳೆ ಜಯಪ್ರಕಾಶ್ ಹೆಗ್ಡೆ ಅವರು ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಅಲ್ಲಿ ಜಾತಿಗಣತಿ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರು ಸ್ವೀಕಾರ ಮಾಡಿದ್ದಾರೆ.
ಜಾತಿ ಗಣತಿ ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಜಯಪ್ರಕಾಶ ಹೆಗಡೆಯವರು ಸಲ್ಲಿಕೆ ಮಾಡಿದ್ದಾರೆ. ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಸ್ವಪಕ್ಷದಲ್ಲೇ ಸಾಕಷ್ಟು ಮಂದಿ ಆಕ್ಷೇಪವನ್ನ ಎತ್ತಿದ್ದಾರೆ. ಅದೆಲ್ಲದರ ಹೊರತಾಗಿಯೂ ಕೂಡ ಜಾತಿ ಗಣತಿ ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರು ಸ್ವೀಕಾರ ಮಾಡಿದ್ದು ಅದನ್ನ ಪರಿಶೀಲನೆ ಮಾಡಲಿದ್ದಾರೆ. ಈ ಹಿಂದೆಯೂ ಕೂಡ ವಿರೋಧ ವ್ಯಕ್ತವಾದಾಗ ಸಿಎಂ ಅವರು ಸಾಕಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ರು. ಎಸ್, ಸಿಎಂ ಸಿದ್ದರಾಮಯ್ಯನವರು ಈ ಹಿಂದೆಯೂ ಕೂಡ ವಿರೋಧ ವ್ಯಕ್ತವಾದಂತಹ ಸಂದರ್ಭದಲ್ಲಿ ಬಿಹಾರದ ಉದಾಹರಣೆಯನ್ನ ಕೊಟ್ಟಿದ್ರು. ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಸಿಎಂ ಅವರು ಜಾತಿ ಗಣತಿ ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ಅದರಿಂದ ಅಲ್ಲೇನಾದ್ರೂ ಸಮಾಜ ಅಥವಾ ಸಮುದಾಯ ಒಡೆದು ಹೋಗಿದ್ಯಾ ಅನ್ನೋ ಪ್ರಶ್ನೆಯನ್ನ ಕೂಡ ವಿರೋಧ ವ್ಯಕ್ತಪಡಿಸಿದವರಿಗೆ ಹಾಕಿದ್ರು.
ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡೋದು ಚರ್ಚೆ
Sir, you said you said you will you will take a legal and experts opinion, but before you implement it, will you do that? Will you take the experts and legal opinion?
ಎಲ್ಲ ಎಲ್ಲ ಊಹೆಗಳಿಗೆಲ್ಲ ಉತ್ತರ ಕೊಡಲ್ಲ.
No, you only said, sir. ನೀವು ಹೇಳಿದ್ದೆ sir.
ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಮಾಧ್ಯಮಕ್ಕೂ ಕೂಡ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಆದರೆ ಜಯಪ್ರಕಾಶ್ ಹೆಗ್ಡೆ ಅವರು ಈಗಾಗಲೇ ಜಾತಿ ಗಣತಿ ವರದಿ ಏನಿದೆ ಅದನ್ನ ಸಲ್ಲಿಸಿ ಆಗಿದೆ. ಆದರೆ ಮಾಧ್ಯಮಕ್ಕೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಸಿಎಂ ಸಿದ್ದರಾಮಯ್ಯನವರು ನೀಡಿಲ್ಲ. ಇನ್ನು ಸ್ವಪಕ್ಷದವರ ವಿರೋಧವನ್ನ ಕಟ್ಕೊಂಡು ಸಿಎಂ ಸಿದ್ದರಾಮಯ್ಯನವರು ಈ ವರದಿಯನ್ನ ಸ್ವೀಕರಿಸಿದ್ದಾರೆ. ಈ ವರದಿಯನ್ನ ಪರಿಶೀಲನೆ ಮಾಡುವುದಾಗಿಯೂ ಕೂಡ ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ವಿನಯ್ ಕುಲಕರ್ಣಿ ಅವರಾಗಿರಬಹುದು, ಎಂ ಬಿ ಪಾಟೀಲ್ ಅವರಾಗಿರಬಹುದು, ಈ ಬಗ್ಗೆ ನಮ್ಮ ಆಕ್ಷೇಪ ಇದೆ ಅನ್ನೋದನ್ನ ಹೇಳಿದ್ದಾರೆ. ಎಂ ಬಿ ಪಾಟೀಲ್ ಅವರು ಹೇಳ್ತಾ ಇದ್ರು, ವರದಿ ಸಲ್ಲಿಕೆ ಆಗ್ಲಿ, ಅದನ್ನ ಪರಿಶೀಲನೆ ಮಾಡ್ತೀವಿ, ಆಮೇಲೆ ತಿಳಿಸ್ತೀವಿ ನಮ್ಮ ನಿಲುವು ಏನು ಅನ್ನೋದನ್ನ ಅವರು ಹೇಳಿದ್ರು.
ಏ ಹಿಂದೆ ಬರೋ, ಹಿಂದೆ ಬರೋಣ ಅಣ್ಣ, ಮುನಿಯಣ್ಣ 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 ಅಣ್ಣ, ಹಿಂದೆ ಹಿಂದೆ ಬರೋಣ.
ಜಾತಿ ಗಣತಿ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಪದೋಷಗಳಿದೆ, ಅವೈಜ್ಞಾನಿಕವಾಗಿದೆ ಅನ್ನೋ ವಿಚಾರಗಳನ್ನ ವಿಪಕ್ಷಗಳು ಪ್ರಸ್ತಾಪ ಮಾಡಿದಂತಹ ಸಂದರ್ಭದಲ್ಲಿ ಜಾತಿ ಗಣತಿ ವರದಿ ಸಲ್ಲಿಕೆನೇ ಆಗಿಲ್ಲ, ಅದನ್ನ ನೋಡಿಲ್ಲ, ನೋಡ್ದೇನೆ ಈ ರೀತಿಯಾಗಿ ಆರೋಪ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಯನ್ನ ಕೂಡ ಸಿಎಂ ಸಿದ್ದರಾಮಯ್ಯನವರು ಹಾಕಿದ್ರು. ಮೊದಲಿಗೆ ವರದಿ ಸಬ್ಮಿಟ್ ಆಗ್ಲಿ, ವರದಿಯನ್ನ ಪರಿಶೀಲಿಸಿದ ನಂತರದಲ್ಲಿ ಲೋಪದ ದೋಷಗಳು ಏನಾದ್ರೂ ಇದ್ರೆ ಅದನ್ನ ಸರಿಪಡಿಸಿಕೊಂಡು ಮುಂದುವರಿಯುವಂತಹ ಕೆಲಸವನ್ನ ಮಾಡ್ತೀವಿ ಅನ್ನೋ ವಿಚಾರವನ್ನ ಕೂಡ, ವಿಶ್ವಾಸವನ್ನ ಕೂಡ ಸಿಎಂ ಸಿದ್ದರಾಮಯ್ಯನವರು ವ್ಯಕ್ತಪಡಿಸಿದ್ರು. ಇದೀಗ ತೀವ್ರ ವಿರೋಧದ ನಡುವೆ ಸಿಎಂ ಸಿದ್ದರಾಮಯ್ಯನವರು ಜಾತಿ ಗಣತಿ ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ಅದನ್ನ ಪರಿಶೀಲನೆ ಮಾಡಬೇಕಿದೆ, ಯಾವ್ದು ತಪ್ಪಿದೆ ಯಾವ್ದು ಸರಿ ಇದೆ ಅಳೆದು ತೂಗಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಾಗಬೇಕಾದಂತಹ ಅನಿವಾರ್ಯತೆ ಇದೆ. ಸ್ವಪಕ್ಷದಲ್ಲೇ ಸಾಕಷ್ಟು ಅಪಸ್ವರ ಎದ್ದಿರೋದ್ರಿಂದ ಅದೆಲ್ಲವನ್ನ ಕೂಡ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಪರಿಹರಿಸಿಕೊಳ್ತಾರೆ ಅನ್ನೋ ಕುತೂಹಲವೂ ಕೂಡ ಖಂಡಿತವಾಗಿಯೂ ಇದ್ದೇ ಇದೆ. ಮಾಧ್ಯಮದವರು ಈ ಕುರಿತು ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ಉತ್ತರವನ್ನ ಕೊಡ್ಲಿಲ್ಲ. ಟೀಕೆಗಳು ವ್ಯಕ್ತವಾಗ್ತಾ ಇದೆಯಲ್ಲ ಅಂದಾಗ ಟೀಕೆಗಳಿಗೆಲ್ಲ ಉತ್ತರ ಕೊಡಬೇಕಾದಂತಹ ಅನಿವಾರ್ಯತೆ ಇಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಮುಂದೆ ಸಾಗಿದ್ದಾರೆ. ಸದ್ಯಕ್ಕಂತೂ ಜಾತಿ ಗಣತಿ ವರದಿ ಸಲ್ಲಿಕೆಯಾಗಿದೆ. ಸಾಕಷ್ಟು ಅಂಶಗಳನ್ನ ಆ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಒಂದಷ್ಟು ಮಂದಿ ಆ ವಿನಯ್ ಕುಲಕರ್ಣಿ ಅವರು ಸೇರಿದಂತೆ ಎಂ ಬಿ ಪಾಟೀಲ್ ಅವರು ಈಗಾಗಲೇ ಅಪಸ್ವರವನ್ನ ವ್ಯಕ್ತಪಡಿಸಿದ್ದಾರೆ. ವಿನಯ್ ಕುಲಕರ್ಣಿ ಅವರು ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಇದರಿಂದಾಗಿ ಸಾಕಷ್ಟು ಲಾಸ್ ಆಗುತ್ತೆ, ಅನಾನುಕೂಲಗಳೇ ಹೆಚ್ಚಿದೆ ಅನ್ನೋ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಎಂ ಬಿ ಪಾಟೀಲ್ ಅವರು ಕೂಡ ಅದೇ ಧಾಟಿಯಲ್ಲಿ ಮಾತನಾಡಿದ್ದಾರೆ. ಆದ್ರೆ ಫೈನಲ್ ಆಗಿ ಕಂಪ್ಲೀಟ್ ಆಗಿ ನನ್ನ ವಿರೋಧ ಇದೆ ಅಂತ ಹೇಳಿ ಎಂ ಬಿ ಪಾಟೀಲ್ ಅವರು ಇಲ್ಲಿ ಹೇಳಿಲ್ಲ. ಜಾತಿಗಣತಿ ವರದಿ ಸಲ್ಲಿಕೆ ಆಗಿದೆಯಲ್ಲ, ಅದರ ಪರಿಶೀಲನೆ ಆಗ್ಲಿ, ಪರಿಶೀಲಿಸಿದ ನಂತರ ಆ ರೀತಿ ಏನಾದ್ರೂ ಲೋಪದೋಷಗಳು ಇದ್ರೆ ಕೂತು ಮಾತನಾಡಿ ಬಗೆಹರಿಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂತೂ ಇಂತೂ ಬಹಳ ಕುತೂಹಲವನ್ನ ಕೆರಳಿಸಿದಂತಹ, ಸಾಕಷ್ಟು ವಿರೋಧಕ್ಕೆ ಗುರಿಯಾಗಿದ್ದಂತಹ ಜಾತಿಗಣತಿ ವರದಿ ಸಲ್ಲಿಕೆಯಾಗಿದೆ, ಸಿಎಂ ಸಿದ್ದರಾಮಯ್ಯನವರ ಕೈ ಸೇರಿದೆ. ಮುಂದಿನ ದಿನಗಳಲ್ಲಿ ಈ ವಿಚಾರ ಯಾವ ಮಟ್ಟಿಗೆ ಯಾವ ಸ್ವರೂಪವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ವಿಪಕ್ಷಗಳು ಕೂಡ ಈಗಾಗಲೇ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿವೆ, ಸ್ವಪಕ್ಷಗಳಲ್ಲೂ ಕೂಡ ವಿರೋಧ ವ್ಯಕ್ತವಾಗಿದೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಆರಂಭದಲ್ಲಿ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ನಂತರದಲ್ಲಿ ಜಾತಿಗಣತಿ ವರದಿಯನ್ನ ಒಪ್ಪಿಕೊಳ್ಳುವಂತಹ ಕೆಲಸವನ್ನ ಮಾಡಿದ್ರು.
ಎಲ್ಲ ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡ್ತೀವಿ, ಚರ್ಚೆ ಮಾಡಿ.
Sir, you said you said you will you will take a legal and experts opinion, but before you implement it, will you do that? Will you take uh, experts and legal opinion?
ಎಲ್ಲ ಎಲ್ಲ ಊಹೆಗಳಿಗೆಲ್ಲ
Sir, you only said, sir. ನೀವು ಹೇಳಿದ್ದೆ sir.
ಹಿಂದೆ ತಗೋರ. ಏ, ಎಲ್ಲಿದ್ದೀವಲ್ಲ ತಿಳ್ಕೊಡ್ರ ಒಂಚೂರು. ಹಿಂದೆ ಬರ್ರಿ, ಹಿಂದೆ ಬರ್ರ, ಹಿಂದೆ ಬರ್ರ. ಒಂಚೂರು ವೈಡಲ್ಲಿ ಸಿಗುತ್ತೆ, ಎಲ್ಲರೂ ಸಿಗ್ತಾರೆ. ಯಾರು ಮೈ ಮೇಲೆ ಬೀಳ್ತಿರಲ್ಲ ಸರ್.
ಏ ಎಲ್ರು ತೆಗೆದ್ರೇನ್ರಿ?
ಆಯ್ತು.
ಜಯಪ್ರಕಾಶ್ ಹೆಗ್ಡೆ ಚೆನ್ನಾಗ್ ಬಂತ ಫೋಟೋ?
ಏ ಸಂಜಯ್, ಏ ಅಣ್ಣ, ಏ ಹಿಂದೆ ಬರ್ರ.
ಸ್ವಲ್ಪ ಎತ್ಕೋ.
ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡ್ತೀವಿ, ಚರ್ಚೆ ಮಾಡಿ.
Sir, you said you said you will you will take a legal and experts opinion, but before you implement it, will you do that? Will you take the experts and legal opinion?
ಎಲ್ಲ ಎಲ್ಲ ಊಹೆಗಳಿಗೆಲ್ಲ ಉತ್ತರ ಕೊಡೋದು,
Sir, you only said, sir, ನೀವು ಹೇಳಿದ್ದೆ sir.
ಊಹೆಗಳಿಗೆಲ್ಲ ಉತ್ತರ ಇಲ್ಲ.
ಅಲ್ಲಿ ಸರ್ ಕೂತ್ಕೊಂಡು ಮಾತಾಡಿ ಸರ್. ಏ ಹಿಂದೆ ಬರ್ರೋ,
ಅಣ್ಣ ಅಣ್ಣ ಹಿಂದೆ ಬರೋಣ ಅಣ್ಣ, ಮುನಿಯಣ್ಣ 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 ಅಣ್ಣ ಹಿಂದೆ ಹಿಂದೆ ಬರೋಣ.
ಏ ಹಿಂದೆ ಬರ್ರೋ.
ಇದು ವಿಧಾನಸೌಧದಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಜಾತಿಗಣತಿ ವರದಿಯನ್ನ ಸಲ್ಲಿಕೆ ಮಾಡಿರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರಿಗೆ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆ ವೇಳೆ ಶಿವರಾಜ್ ತಂಗಡಿಯವರು ತಂಗಡಿಯವರು ತಂಗಡಿಗೆಯವರು ಕೂಡ ಪಕ್ಕದಲ್ಲಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಸಿಎಂ ಸಿದ್ದರಾಮಯ್ಯನವರು ಇದನ್ನು ಸ್ವೀಕರಿಸಿದರೆ, ಆ ಬಳಿಕ ಸ್ವೀಕರಿಸಿದ ಬಳಿಕ ಈ ವರದಿ ಏನಿದೆ ಅದನ್ನ ಪಕ್ಕದಲ್ಲಿರುವಂತಹ ಶಿವರಾಜ್ ತಂಗಡಗಿ ಅವರ ಕೈಗೆ ಕೊಡ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಅದೇ ರೀತಿ ಮಾಧ್ಯಮದ ಜೊತೆ ಮಾತನಾಡಬೇಕಾದ್ರೆ ಈ ವರದಿ ಬಗ್ಗೆ ಕೇಳಬೇಕಾದ್ರೆ ಹೇಳಿದ್ರು, ಇಲ್ಲ ಕ್ಯಾಬಿನೆಟ್ನಲ್ಲಿ ಮಾತನಾಡ್ತೀವಿ, ಈ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತನೂ ಹೇಳಿದ್ರು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸುನಿಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಸಾಕಷ್ಟು ವಿರೋಧದ ನಡುವೆ ಅಂತೂ ಇಂತೂ ಫೈನಲ್ ಆಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಜಯಪ್ರಕಾಶ್ ಹೆಗಡೆಯವರು ಜಾತಿ ಗಣತಿ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸಿಎಂ ಅವರು ಕೂಡ ಸ್ವೀಕಾರ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸಿಎಂ ಅವರನ್ನ ಮಾಧ್ಯಮದವರು ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಒಂದಷ್ಟು ವಿಚಾರಗಳನ್ನ ಮಾತ್ರ ಅವರು ಪ್ರಸ್ತಾಪಿಸಿದ್ರು. ಏನ್ ಹೇಳಿದ್ರು ಅಂತ ಸಿಎಂ ಅವರು ಮುಂದಿನ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಾದ್ರೆ?
ಮಧುಶ್ರೀ, ಸಾಕಷ್ಟು ಕುತೂಹಲ ಮತ್ತೆ ಪರ ವಿರೋಧಕ್ಕೆ ಕಾರಣವಾಗಿದ್ದಂತ ಕಾಂತರಾಜು ಜಾತಿ ಜನಗಣತಿ ವರದಿ ಈಗಷ್ಟೇ ಮುಖ್ಯಮಂತ್ರಿಗಳ ಕೊಠಡಿ, ವಿಧಾನಸೌಧ ಮುಖ್ಯಮಂತ್ರಿ ಕೊಠಡಿಯಲ್ಲಿ ಈಗಷ್ಟೇ ಏನು ಜಯಪ್ರಕಾಶ್ ಹೆಗಡೆ ಅವರು ಮುಖ್ಯಮಂತ್ರಿಗೆ ಸಲ್ಲಿಕೆ ಮಾಡಿದ್ದಾರೆ. ಸಲ್ಲಿಕೆ ಮಾಡಿದ ನಂತರದಲ್ಲಿ ಮುಖ್ಯಮಂತ್ರಿಗಳು ಎರಡೆರಡು ಒಂದು ಎರಡು ಮೂರು ಮಾತುಗಳಷ್ಟೇ ಮಾತಾಡ್ತಾರೆ. ಯಾಕಂದ್ರೆ ನನಗೆ ಈಗಷ್ಟೇ ವರದಿ ಸಲ್ಲಿಕೆ ಆಗಿದೆ, ಆ ವರದಿಯನ್ನ ನಾನು ಇನ್ನೂ ನೋಡಿಲ್ಲ, ಹಾಗಾಗಿ ಅದಾದ ನಂತರದಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ನಾವು ತೀರ್ಮಾನಗಳನ್ನ ಮಾಡ್ತೀವಿ ಅಂತೇಳಿ. ಆದರೆ ಪ್ರಮುಖವಾಗಿ ಸಾಕಷ್ಟು ಕುತೂಹಲ ಪರ ವಿರೋಧ ಆಗ್ತಾ ಇದ್ದಂತ ಜಾತಿ ಜನಗಣತಿ ವರದಿ ಎಂದೇ ಈಗಷ್ಟೇ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ ಸಲ್ಲಿಕೆ ಆಗಿದೆ. ನಾನೀಗ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ ಮುಂಭಾಗದಲ್ಲಿದ್ದೀನಿ. ಇದೇ ಇರುವಂತಹ ಕೊಠಡಿಯಲ್ಲಿ ಈಗಷ್ಟೇ ವರದಿ ಕೂಡ ಸಲ್ಲಿಕೆ ಸಲ್ಲಿಕೆ ಆಗಿರೋದು. ಮುಖ್ಯಮಂತ್ರಿಗಳು ಕೂಡ ಈಗ ವರದಿಯನ್ನು ಸ್ವೀಕಾರ ಮಾಡಿ ಜಯಪ್ರಕಾಶ್ ಹೆಗಡೆ ಮತ್ತೆ ಅವರ ತಂಡದ ಜೊತೆಗೆ ಮಾತುಕತೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಯಾಕೆಂದ್ರೆ ಸಾಕಷ್ಟು ವಿರೋಧ, ಅದರಲ್ಲೂ ಕೂಡ ಪ್ರಬಲ ಸಮುದಾಯಗಳ ವಿರೋಧ ಕೂಡ ದೊಡ್ಡ ಮಟ್ಟಿಗೆ ವ್ಯಕ್ತವಾಗಿತ್ತು. ಒಂದು ಕಡೆ ಕಾಂಗ್ರೆಸ್ನ ಶಾಸಕರೇ ಶಾಸಕರೇ ಕೂಡ ಇದನ್ನ ಬಗ್ಗೆ ವಿರೋಧವನ್ನ ಮಾಡಿ ಒಂದಷ್ಟು ಪತ್ರ ಕೂಡ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಪ್ರಮುಖವಾಗಿ ಲಿಂಗಾಯತ ಶಾಸಕರು ಮತ್ತೆ ಒಕ್ಕಲಿಗ ಶಾಸಕರಲ್ಲಿ ಪ್ರಮುಖವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಈ ಒಂದು ವರದಿ ಏನ್ ಸಲ್ಲಿಕೆ ಆಗಿದೆ, ಮತ್ತಷ್ಟು ನಾಳೆಯಿಂದ ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನ ಸೃಷ್ಟಿಯಾಗೋದು, ಚರ್ಚೆ ಆಗುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಈಗಷ್ಟೇ ವರದಿಯನ್ನು ಸಲ್ಲಿಕೆ ವರದಿಯನ್ನು ಸ್ವೀಕಾರ ಮಾಡಿರುವಂತಹ ಮುಖ್ಯಮಂತ್ರಿಗಳು ಅದನ್ನ ಓದ್ತಾರೆ. ಅದಾದ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಕ್ಯಾಬಿನೆಟ್ ಅಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಅದ್ರ ಬಗ್ಗೆ ಚರ್ಚೆಗಳಾಗುತ್ತೆ, ನಿರ್ಧಾರಗಳಾಗುತ್ತೆ. ಅದಾದ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಅದನ್ನ ಏನು ಬಿಡುಗಡೆ ಮಾಡುವಂತದ್ದು ಒಂದು ಆಗುವಂತ ಕೆಲಸ ಆಗುತ್ತೆ. ಆದ್ರೆ ಸದ್ಯಕ್ಕೆ ಇರುವಂತದ್ದು ಅಂದ್ರೆ ಕಾಂಗ್ರೆಸ್ ಈಗ ಸದ್ಯಕ್ಕಿರುವಂತ ಸರ್ಕಾರಕ್ಕೆ ಚಾಲೆಂಜ್ ಅಂತಂದ್ರೆ ಈ ವರದಿಯ ಸಲ್ಲಿಕೆಗೆ ಮುನ್ನವೇ ಸಾಕಷ್ಟು ವಿರೋಧ ಕೂಡ ಬರ್ತಾ ಇದೆ. ಆ ವಿರೋಧಗಳನ್ನ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ, ಯಾಕಂದ್ರೆ ಒಂದು ಲೋಕಸಭೆ ಚುನಾವಣೆಯು ಕೂಡ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಜನಗಣತಿ ಬಿಡುಗಡೆ ಆಗಿದೆ ಎಂದೇ ಒಂದ್ ರೀತಿ ಹಿನ್ನಡೆ ಆಗುವಂತ ಸಾಧ್ಯತೆ ಇದೆ, ಲಾಭವಾಗುವಂತ ಸಾಧ್ಯತೆ ಕೂಡ ಇದೆ. ಈ ಒಂದು ನಿಟ್ಟಿನಲ್ಲಿ ಇದನ್ನ ಯಾವ ರೀತಿಯಾಗಿ ಮುಖ್ಯಮಂತ್ರಿಗಳು ಸರ್ಕಾರ ನೋಡುತ್ತೆ ಅಂತ ಕಾದ್ ನೋಡಬೇಕಾಗಿದೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಹೇಳಿದಂತೆ ಈಗಾಗಲೇ ವರದಿಯನ್ನು ಕೂಡ ಪಡ್ಕೊಂಡಿದ್ದಾರೆ, ಸಲ್ಲಿಕೆ ಕೂಡ ಆಗಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ವಿಚಾರವನ್ನು ಈಗ ವರದಿ ಸಲ್ಲಿಕೆ ನಂತರದಲ್ಲಿ ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿ ಮಾಡುವಂತ ಸಾಧ್ಯತೆ ಕೂಡ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ಈಗಾಗಲೇ ವಿಧಾನಸೌಧ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ ಇರುವಂತದ್ದು. ಆದ್ರೆ ಪ್ರಮುಖವಾಗಿ ಮನುಷ್ಯ ನಾವು ಗಮನಿಸಬೇಕಾಗಿರುವಂತದ್ದು ಜಾತಿ ಜನಗಣತಿಗೆ ಈಗಾಗಲೇ ಅದರಲ್ಲೂ ಕಾಂತರಾಜ್ ವರದಿಗೆ ಈಗಾಗಲೇ ಸಾಕಷ್ಟು ಪ್ರಬಲ ಸಮುದಾಯದ ಕಾಂಗ್ರೆಸ್ನ ಶಾಸಕರು ಸಚಿವರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ನಮ್ಮದು ಜಾತಿ ಜನಗಣತಿಗೆ ವಿರೋಧ ಇಲ್ಲ, ಮೀಸಲಾತಿಗೆ ವಿರೋಧ ಇಲ್ಲ, ಈಗ ನೀವು ಮಾಡಿರುವಂತ ಕಾಂತರಾಜ್ ವರದಿ ಏನಿದೆ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ, ಎಲ್ಲೂ ಕೂಡ ಹೋಗಿ ಇದನ್ನ ಸಮೀಕ್ಷೆ ಮಾಡಿಲ್ಲ, ಜನಗಣತಿಯನ್ನ ಮಾಡಿಲ್ಲ. ಹಾಗಾಗಿ ಇದರಲ್ಲಿ ಸಮುದಾಯಗಳು ಒಡೆಯುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಹಾಗಾಗಿ ಈ ಒಂದು ವರದಿಯನ್ನ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳ್ತಾ ಇದ್ರು. ಈ ಕಳೆದ ವಿಧಾನಸಭೆಯಲ್ಲೂ ಕೂಡ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುವ ಸಂದರ್ಭದಲ್ಲೂ ಕೂಡ ಎಲ್ಲರೂ ಕೂಡ ಒಂದು ಮುಖ್ಯಮಂತ್ರಿಗಳಿಗೆ ಸಹಿ ಹಾಕಿ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ರು.
ಓಕೆ,
ಆದ್ರೂ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ನುಡಿದಂತೆ ಅವರ ಮಾತಂತೆ ಈಗಾಗಲೇ ವರದಿಯನ್ನ ಸಲ್ಲಿಕೆ ಕೂಡ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವ ಯಾವ ರೀತಿಯ ರೂಪುರೇಷೆಗಳನ್ನ ರಾಜಕೀಯ ಪಡ್ಕೊಳ್ಳುತ್ತೆ ಕಾದ್ ನೋಡ್ಬೇಕಾಗಿರುವಂತದ್ದು ಮಧುಶ್ರೀ.
ಧನ್ಯವಾದ ಸುನಿಲ್ ತಮ್ಮೆಲ್ಲ ಮಾಹಿತಿಗಾಗಿ.
ಸಿಎಂ ಸಿದ್ದರಾಮಯ್ಯನವರಿಗೆ ಜಾತಿ ಗಣತಿ ವರದಿ ಸಲ್ಲಿಕೆ ಮಾಡಿ ಆಗಿದೆ. ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ವರದಿ ಚರ್ಚೆ ಮಾಡ್ತೇವೆ. ವರದಿ ಸ್ವೀಕರಿಸಿದ ಬಳಿಕ ಸಿಎಂ ಸಿದ್ದರಾಮಯ್ಯನವರು ನೀಡಿರುವಂತಹ ಮೊದಲ ಪ್ರತಿಕ್ರಿಯೆ ಇದು. ಜಾತಿ ಗಣತಿ ವರದಿಯಲ್ಲಿ ಏನಿದೆ ಎಂದು ನಾನು ನೋಡಿಲ್ಲ, ಆಮೇಲೆ ಮುಂದಿನ ನಿರ್ಧಾರ ಕೈಗೊಳ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಅವರು
ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರು ಅವರು ಮತ್ತು ಅವರೆಲ್ಲ ಸಮಿತಿಯ ಸದಸ್ಯರು ಮತ್ತು ಕಾರ್ಯದರ್ಶಿಗಳು ಇವತ್ತು ಸರ್ಕಾರಕ್ಕೆ ಹಿಂದುಳಿದ ಜಾತಿಗಳ ಹಿಂದುಳಿದ ಜಾತಿಗಳ ಸಾಮಾಜಿಕ.
ಇದು ಸಿಎಂ ಸಿದ್ದರಾಮಯ್ಯನವರು ವರದಿ ಸ್ವೀಕರಿಸಿದ ಬಳಿಕ ಪ್ರತಿಕ್ರಿಯೆ ನೀಡಿರುವಂಥದ್ದು ಮಾಧ್ಯಮಕ್ಕೆ. ಕ್ಯಾಬಿನೆಟ್ನಲ್ಲಿ ಈ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ, ಆ ಬಳಿಕ ನಿರ್ಧಾರ ಕೈಗೊಳ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಜಾತಿಗಣತಿ ವರದಿ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ, ಚರ್ಚೆಯ ಬಳಿಕ ಅದರ ಏನು ಲೋಪದೋಷ ಏನಿದೆ ಅದೆಲ್ಲದರ ಬಗ್ಗೆಯೂ ಕೂಡ ಸಮಗ್ರವಾಗಿ ತನಿಖೆ ಮಾಡ್ತೀವಿ, ಅದರ ಬಗ್ಗೆ ವಿವರವಾಗಿ ನಾವು ತಿಳ್ಕೊಳ್ತೇವೆ ಅನ್ನೋದಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈ ಮಾತಿಗೆ ಕಾರಣ ಏನು ಅಂತ ನಾವು ನೋಡೋಕ್ ಹೋದ್ರೆ ಮುಖ್ಯವಾಗಿ ಸ್ವಪಕ್ಷದವರಲ್ಲೇ ಕೂಡ ಈ ಬಗ್ಗೆ ವಿರೋಧ ವ್ಯಕ್ತವಾಗಿದೆ. ಅದರಲ್ಲೂ ಕೂಡ ವಿನಯ್ ಕುಲಕರ್ಣಿ ಅವರಾಗಿರಬಹುದು, ಎಂ ಬಿ ಪಾಟೀಲ್ ಅವರಾಗಿರಬಹುದು, ಈ ವರದಿ ಬಗ್ಗೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದರೂ ಕೂಡ ಈ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯನವರು ಇವತ್ತು ವಿಧಾನಸೌಧದಲ್ಲೇ ಈ ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ವರದಿ ಸ್ವೀಕಾರ ಮಾಡಿದ ಬಳಿಕ ಈ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ದಾರೆ.